Kichcha Sudeep ಇಡೀ ವಾರದ ಆಗುಹೋಗುಗಳ ಬಗ್ಗೆ ಏನು ಅಭಿಪ್ರಾಯ ತಿಳಿಸ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಎಲ್ಲರಲ್ಲೂ ಇರುತ್ತೆ. ವೀಕ್ಷಕರು ಮಾತ್ರವಲ್ಲದೆ ಸ್ಪರ್ಧಿಗಳು ಕೂಡ ಕಾತ್ರದಿಂದ ಕಾದಿರ್ತಾರೆ. ವೀಕೆಂಡ್ ಸಂಚಿಕೆಗೂ ಮುನ್ನ ಕಲರ್ಸ್ ಕನ್ನಡ ವಾಹಿನಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಂಚಿಕೊಂಡಿದೆ. ಇದರಲ್ಲಿ ಈ ವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಮಾತಾಡಬೇಕಾಗಿರೋ ಗರ್ಮಾಗರಂ ವಿಷಯಗಳು ಯಾವ್ಯಾವು ಅಂತ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ವೀಕ್ಷಕರು ಕಾಮೆಂಟ್ ಮಾಡಿದ್ದಾರೆ. ashwinigowda ಬಗ್ಗೆ ತಮಗೆ ಇರೋ ಅಸಮಾಧಾನವನ್ನ ವೀಕ್ಷಕರು ಹೊರಹಾಕಿದ್ದಾರೆ. ಇನ್ನು ನಟಿ ಜಾನ್ವಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಅವರು ಸಾಕಷ್ಟು ಹೈಲೈಟ್ ಕೂಡ ಆಗ್ತಿದ್ದಾರೆ. ಹೀಗಿರುವಾಗ್ಲೇ ಜಾನ್ವಿ ಹಾಗೂ ರಿಷಾ ಮಧ್ಯೆ ಕಿತ್ತಾಟ ನಡೆದಿದೆ. ಪದೇ ಪದೇ ಕೆಣಕೋದಕ್ಕೆ ಬಂದ ರಿಷಾಗೆ ಜಾನ್ವಿ ಅವರು ಖಡಕ್ಕಾಗೆ ತಿರುಗೇಟ್ ಕೊಡುತ್ತಿದ್ದಾರೆ. ಸದ್ಯ ಜಾನ್ವಿ ಅವರು ತಮ್ಮ ತಪ್ಪುಗಳನ್ನ ತಿದ್ದುಕೊಂಡು ನ್ಯಾಯದ ಪರ ಆಡೋ ಪ್ರಯತ್ನದಲ್ಲಿದ್ದಾರೆ. ರಿಷಾ, ಸೂರಜ್ ಹಾಗೂ ರಘು ಒಂದೊಂದು ತಂಡದ ನಾಯಕರಾಗಿದ್ರು. ಈ ಮೂವರಿಗೂ ಬಿಗ್ ಬಾಸ್ ಒಂದು ಆಯ್ಕೆ ಕೊಟ್ರು. ಈ ಮೂವರು ನೇರವಾಗಿ ಬಿಗ್ ಬಾಸ್ ರೇಸ್ಗೆ ಆಯ್ಕೆಯಾಗುವ ಅವಕಾಶವಿತ್ತು. ಹೀಗಾದರೆ ತಂಡದ ಇತರೆ ಸದಸ್ಯರು ಆಟದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯವಿಲ್ಲ. ರಘು ಹಾಗೂ ರಿಷಾ ಈ ಆಯ್ಕೆಯನ್ನ ಬಳಸ್ಕೊಂಡ್ರು. ಸೂರಜ್ ಸಿಂಗ್ ಈ ಆಯ್ಕೆಯನ್ನ ತ್ಯಜಿಸಿದ್ರು. ಈ ರೀತಿ ಆಯ್ಕೆ ಬಳಕೆ ಮಾಡಿಕೊಂಡಿದ್ದು ಅಲ್ಲದೆ ಎಲ್ಲಾ ಸ್ಪರ್ಧಿಗಳು ತಮಗೆ ತಾವು ಸಮರ್ಥನೆ ನೀಡಲು ಬಂದ್ರು. ಈ ವಿಚಾರ ಜಾನ್ವಿಯವರಿಗೆ ಸಿಟ್ಟು ತರಿಸಿದೆ. ಅವರು ರಿಷಾ ವಿರುದ್ಧ ಕೂಗಾಡಿದ್ದಾರೆ. ಅಶ್ವಿನಿಗೆ ಜಾನ್ವಿ ಬಕೆಟ್ ಹಿಡಿತಾರೆ, ಅವರ ನೆರಳಲ್ಲೇ ಆಡ್ತಾರೆ ಅಂತ ರಿಷಾ ಅವರು ಜಾನ್ವಿಗೆ ಪರೋಕ್ಷವಾಗಿ ಹೇಳಿದ್ರು. ಕ್ಯಾಪ್ಟನ್ಸಿ ಆಟ ಸಿಕ್ಕಿಲ್ಲ ಹಾಗೂ ಈಗಾದ ಹಿನ್ನಡೆ ಜಾನ್ವಿಯವರನ್ನ ಕೆರಳಿಸಿದೆ. ನಾನು ನಿಮ್ಮ ತರಹ ಛತ್ರಿ ಹಿಡಿಯೋಕೆ ಬಂದಿಲ್ಲ ಅಂತ ಜಾನ್ವಿಯವರು ರಿಷಾ ಅವರಿಗೆ ಹೇಳಿದ್ದಾರೆ. ಅವಕಾಶ ಸಿಕ್ಕಾಗ್ಲೆಲ್ಲ ರಿಷಾ ವಿರುದ್ಧ ಜಾನ್ವಿಯವರು ಕೂಗಾಡಿದ್ದಾರೆ. ರಿಷಾ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿ ರೇಸ್ಗೇನೋ ತೆರಳಿದ್ರು. ಆದ್ರೆ ಅವರಿಂದ ಇದನ್ನ ಗೆಲ್ಲೋಕೆ ಸಾಧ್ಯವಾಗ್ಲೇ ಇಲ್ಲ. ಈ ಮಧ್ಯೆ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಬಂದ ರಘು, ರಿಷಾ, ಸೂರಜ್ ಅವರ ಪೈಕಿ ರಘು ಹಾಗೂ ರಿಷಾ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ರು. ಒಂದು ಟಫ್ ಟಾಸ್ಕ್ನ ಬಿಗ್ ಬಾಸ್ ನೀಡಿದ್ರು. ಈ ವೇಳೆ ಟಾಸ್ಕ್ ಗೆದ್ದು ರಘು ಅವರು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆದ್ರು. ಅವರಿಗೆ ಎಲ್ಲರೂ ಅಭಿನಂದನೆ ತಿಳಿಸ್ತಾ ಇದ್ದಾರೆ. ಇನ್ನು ashwinigowda ಅವರು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಡಾಮಿನೇಟಿಂಗ್ ಆಗಿದ್ದಾರೆ. ಎಲ್ಲರನ್ನೂ ತಮ್ಮ ನಿಯಂತ್ರಣದಲ್ಲಿಟ್ಕೊಳ್ಳೋದಕ್ಕೆ ಅವರು ಪ್ರಯತ್ನಿಸ್ತಿದ್ದಾರೆ. ಅದರಿಂದಾಗಿ ಕೆಲವರಿಗೆ ಕಿರಿಕಿರಿಯಾಗ್ತಿದೆ. ಅಲ್ಲದೆ ಬಿಗ್ ಬಾಸ್ ಮನೆಯ ಕೆಲವು ನಿಯಮಗಳನ್ನ ಕೂಡ ashwinigowda ಅವರು ಸರಿಯಾಗಿ ಪಾಲಿಸ್ತಿಲ್ಲ. ಹಾಗಾಗಿ ವೀಕ್ಷಕರು ಕೂಡ ಗರಂ ಆಗಿದ್ದಾರೆ.
ಕಳಪೆ ಕೊಟ್ಟಾಗ ಅಶ್ವಿನಿಯವರು ರೂಲ್ಸ್ ಫಾಲೋ ಮಾಡ್ಲಿಲ್ಲ, ಅದಕ್ಕೆ ಸ್ವಲ್ಪ ಕಳೆದ ಸೀಸನ್ ಥರ ಮಾಡಿ ಸುದೀಪಣ್ಣ ಕ್ಲಾಸ್ ತಗೊಂಡ್ರೆ ಸ್ವಲ್ಪ ಚೆನ್ನಾಗಿರತ್ತೆ ಅಂತ ವೀಕ್ಷಕರೊಬ್ರು ಕಾಮೆಂಟ್ ಮಾಡಿದ್ದಾರೆ. ashwinigowda ಅವರ ದುರಹಂಕಾರ ಇನ್ನೂ ಕಡಿಮೆ ಆಗ್ಲಿಲ್ಲ, ಸ್ವಲ್ಪ ಇಳಿಸ್ಬೇಕು ಅನ್ನೋ ಕಾಮೆಂಟ್ ಕೂಡ ಬಂದಿದೆ. ಸುದೀಪ್ ಅವರು ಈ ಬಗ್ಗೆ ಮಾತನಾಡ್ತಾರಾ ಅನ್ನೋದನ್ನ ತಿಳಿಯೋದಕ್ಕೆ ವೀಕೆಂಡ್ ಸಂಚಿಕೆ ನೋಡ್ಬೇಕು. ಅಲ್ಲದೆ ಕಳಪೆ ಆಯ್ಕೆಯನ್ನ ಮಾಡುವಾಗ ashwinigowda ಅವರಿಗೆ ಹೆಚ್ಚಿನ ಜನರು ಕಳಪೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ashwinigowda ಇದೀಗ ಬಿಗ್ ಬಾಸ್ ಮನೆಯಲ್ಲಿರೋ ಜೈಲು ಸೇರಿದ್ದಾರೆ. ಮ್ಯೂಟಂಟ್ ರಘು ಅವರು ಕಳಪೆ ಅಂತ ಬಂದಾಗ ನಾನು ಅಶ್ವಿನಿ ಮೇಡಂ ಅವರಿಗೆ ಕಳಪೆ ಕೊಡೋದಾಗಿ ಘೋಷಣೆ ಮಾಡ್ತಾರೆ. ಇದಕ್ಕೆ ಚಪ್ಪಾಳೆ ತಟ್ಟಿ ಸಿಟ್ಟಿನಿಂದಲೇ ಗುರಾಯಿಸಿ ನೋಡಿದ ashwinigowda ಅವರು thank you ಅಂತ ಎದ್ದು ಹೊರಡ್ತಾರೆ. ಇದಾದ ನಂತರ ಕಳಪೆ ಅನ್ನೋ ಪಟ್ಟಿ ಇರುವ ಜೈಲಿನ ಕೈದಿಯ ಉಡುಪುಗಳನ್ನ ಧರಿಸ್ಕೊಂಡು ಜೈಲಿನತ್ತ ಬರ್ತಾರೆ. ashwinigowda ಅವರು ಜೈಲಿನೊಳಗೆ ಹೋಗುವಾಗ ನಾನು ಹೊರಗಡೆ ಇದ್ರೂ ಹುಲಿನೇ, ಬೋನ್ನಲ್ಲಿದ್ರೂ ಹುಲಿನೇ ಅಂತ ಆವಾಜ್ ಹಾಕ್ತಾ ಒಳ ಕಾಲಿಟ್ಟಿದ್ದಾರೆ. cacrojsudhi ಅವರು rakshitha ಶೆಟ್ಟಿಗೆ ಅವಹೇಳನ ಆಗೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಅದನ್ನು ಕೂಡ ವೀಕ್ಷಕರು ಖಂಡಿಸ್ತಿದ್ದಾರೆ. ನಾಲಿಗೆ ಹರಿಬಿಟ್ಟಿರೋ cacrojsudhi ಅವರಿಗೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಳ್ಳಲಿ ಅಂತ ವೀಕ್ಷಕರು ನಿರೀಕ್ಷಿಸಿದ್ದಾರೆ. ashwinigowda ಅವರು ಹೆಚ್ಚು ಇಂಗ್ಲಿಷ್ ಮಾತನಾಡ್ತಾರೆ, ಆ ಬಗ್ಗೆಯೂ ಸುದೀಪ್ ಪ್ರಶ್ನಿಸಬೇಕು ಅಂತ ವೀಕ್ಷಕರು ಕಾಮೆಂಟ್ ಮಾಡಿದ್ದಾರೆ. ಒಟ್ಟಾರೆ ಇದಕ್ಕೆಲ್ಲ ಸುದೀಪ್ ಏನ್ ಉತ್ತರ ಕೊಡ್ತಾರೆ ಅನ್ನೋದನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.